ಚಿಕ್ಕೇನಕೊಪ್ಪದ ಚನ್ನವೀರ ಶರಣರ ಶ್ರೀ ನುಡಿಗಳಲ್ಲಿ ಒಂದಾದ ಈ ನುಡಿಯನ್ನು ನೋಡಿ. ಎಲ್ಲ ಮಾನವರಲ್ಲಿ ಶಿವ ಅದಾನ, ಶೈತಾನನೂ ಅದಾನ. ಅದಕ್ಕೆ ಮಾನವ ಅರಿಯೋದು ಅಷ್ಟು ಸುಲಭ ಅಲ್ಲ. ಎಲ್ಲ ಮಾನವರಲ್ಲಿ ಶಿವ ಅದಾನ, ಜೊತೆಗೆ ಶೈತಾನನೂ ಅದಾನ. ಅದಕ್ಕೆ ಎಲ್ಲ ಮಾನವರಲ್ಲಿ ಮಾನವನಿದಾನ, ಅರಿಯೋದು ಅಷ್ಟು ಸುಲಭ ಅಲ್ಲ ಅಂತಾರೆ. ಶ್ರೀ ಶರಣರ ಮೇಲಿನ ನುಡಿ ಮತ್ತೆ ನಮ್ಮನ್ನು ಚಿಂತಿಸುವಂತೆ ಮಾಡುತ್ತದೆ ಅಲ್ಲವೇ? ಮನುಷ್ಯ ಎಷ್ಟೇ ಪ್ರಯತ್ನ ಪಟ್ಟರೇನು, ತನ್ನ ಸಾಧನೆಯಲ್ಲಿ ಮುಂದುವರೆದರೇನು, ಎಲ್ಲ ಮನುಷ್ಯರು ದೈವ ಸ್ವರೂಪಿಗಳಾಗಲು ಸಾಧ್ಯವೇ ಅಥವಾ ದೈವಾನುಭವ ಹೊಂದಲು ಸಾಧ್ಯವೇ? ಆದರೇನು, ಎಲ್ಲರೊಳಗೂ ಶಿವ ಸ್ವರೂಪ ಹೊಂದಿರುವುದು ಸತ್ಯ. ಶಿವನೇ ಸತ್ಯ, ಸತ್ಯಂ ಶಿವಂ ಸುಂದರಂ. ಎಲ್ಲರೊಳಗೂ ಶಿವ ಸ್ವರೂಪ ಹೊಂದಿರುವುದು ಸತ್ಯ, ಜೊತೆಗೆ ಸೈತಾನನ ಪಾರುಪತ್ಯ. ಶಿವ ಸ್ವರೂಪವಿರುವುದು ಸತ್ಯ, ಜೊತೆಗೆ ಸೈತಾನನ ಪಾರುಪತ್ಯ ನಡೆಯುವುದು ಘೋರವೇ. ಯಾರು ತಮ್ಮ ಚಿತ್ತ ಚಾಂಚಲ್ಯ ಗೆಲ್ಲಲಾರದೆ ಸೈತಾನನ ವಶವಾಗುವರೋ ಅವರು ಘೋರ ನರಕವನ್ನೇ ಇಲ್ಲೇ ಕಾಣುವರು. ಇಂತಹ ಮಂದಿಯ ನಡುವೆ ನಾವಿದ್ದೇವೆ, ಶರಣರೂ ಇದ್ದಾರೆ, ಸಾತ್ವಿಕ ಜನರೂ ಇದ್ದಾರೆ ಅಲ್ಲವೇ? ಕಾವಿ ಉಟ್ಟವರೆಲ್ಲ ದೈವಾನುಭವ ಪಡೆದವರು ಆಗ್ಬಿಟ್ರೆ ಇನ್ಯಾಕೆ ಬೇರೆ ಬಟ್ಟೆ ಉಟ್ಕೋಬೇಕಾ ಅಂತಾರೆ.
ಈಗ ಪ್ರಸ್ತುತ ಕರ್ನಾಟಕದಲ್ಲಿ ನಾವು ಶೈತಾನನ ಪಾರುಪತ್ಯವನ್ನೇ ನೋಡ್ತಾ ಇದ್ದೇವೆ. ಬಡತನಕ್ಕಿಂತ ಹೆಚ್ಚಾಗಿ ಮಕ್ಕಳ ಮನೆಯನ್ನೇ ಕೊಂದು, ಹೆಂಡತಿಯನ್ನು ಕೊಂದು, ಇಲ್ಲ ಅವಳು ಇವನನ್ನು ಕೊಂದು, ಸ್ವರ್ಗ ನರಕಗಳ ಹ್ಞೂ ಅದೆಲ್ಲ ಸುಳ್ಳು ಎಂಬುವ ರೀತಿಯಲ್ಲಿ ಹಿಂದೆಂದೂ ನಾವು ಕಾಣದ ರೀತಿಯಲ್ಲಿ ಕರ್ನಾಟಕದಲ್ಲಿ ಇದನ್ನು ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಹಿಂದೆ ಸರ್ವೀಸ್ ಮಾಡಿದಂಥ ಪೊಲೀಸ್ ಅಧಿಕಾರಿಗಳು ನನಗೆ ಕೆಲವರು ಸ್ನೇಹಿತರಿದ್ದಾರೆ. ಎ ಎಸ್ ಪಿ ಆಗಿ ರಿಟೈರ್ಡ್ ಆದರು. ಅವರನ್ನು ಕೇಳಿದ್ರೆ ನಿಮ್ಮ ಕಾಲದಲ್ಲಿ ಹೀಗಿತ್ತೇನ್ರಪ್ಪ? ಇಲ್ಲ ಅಂತಾರೆ. ಎಂಥ ಕಾಲ ಬಂತ್ರಿ! ಆತ್ಮಹತ್ಯೆ ಅನ್ನೋದು ಭಾಳ ಸುಲಭ. ಬದುಕುವುದಕ್ಕೆ ನೂರಾರು ದಾರಿಗಳು, ಸಾಯುವುದಕ್ಕೆ ಒಂದೇ ದಾರಿ. ಗಳಿರ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲಿ ಬೇಡಿ ಹುಚ್ಚಪ್ಪಗಳಿರ ಎಂತಾರೆ ದಾಸರು. ಭೂದೇವಿ ಕ್ಷಮೆಯಾದರಿತ್ರಿ. ಮಾತೆಯರೆಲ್ಲ ಭೂದೇವಿಗೆ ಸಮ. ಮಾತೆಯರು ಡಾಕಿನೀರಾಗ್ತಿದ್ದಾರೆ. ಅನೈತಿಕ ಸಂಬಂಧವನ್ನು ಇಟ್ಕೊಂಡು ಎರಡೆರಡು ಮಕ್ಕಳು ತಾಯಂದಿರು ಕೂಡ ಛೇ, ಅವನು ಕೊಂದು ಗಂಡನಿಗೂ ವಿಷ ಹಾಕಿ ಅವನನ್ನು ಪೀಸ್ ಪೀಸ್ ಮಾಡ್ತಾರೆ, ಡ್ರಮ್ಮಲ್ಲಿ ತುಂಬಿಡ್ತಾರೆ. ಛೇ, ಎಂಥ ಶೋಚನೆಯ ಸಂಗತಿ, ದುಃಖದ ಸಂಗತಿಯನ್ನು ನಾವು ನೋಡ್ತಾ ಇದ್ದೇವೆ. ಒಂದಲ್ಲ ಎರಡಲ್ಲ, ಪ್ರತಿದಿನ ಇದ್ದೇ ಒಂದಾದರೂ ಇದ್ದೇ ಇರುತ್ತೆ, ಎರಡಾದರೂ ಇದ್ದೇ ಇರುತ್ತೆ.
ಭೂಮಿ ಎಲ್ಲಿಯವರೆಗೆ ಕ್ಷಮಿಸ್ತಾಳೆ? ಕ್ಷಮೆಯ ಧರಿತ್ರಿ ಎಂದು ಶರಣರು ಹೇಳ್ತಾರೆ. ಹೌದು, ಭೂದೇವಿಯ ಕ್ಷಮೆ ಇಲ್ಲದಿದ್ದರೆ ಜಗತ್ತು ಈಗಾಗಲೇ ನಾಶವಾಗಿ ಬಿಡುತ್ತಿತ್ತು. ಅತಿವೃಷ್ಟಿ, ಅನಾವೃಷ್ಟಿ, ಪ್ರವಾಹದಲ್ಲಿ ಸಿಲುಕಿ ಸತ್ತು ಬದುಕುವ ಅಂತ ಮಕ್ಕಳೊಂದಿಗೆ ಅಂತೂ ಇಂತೂ ದಡ ಸೇರಿದವರು ಏನು ಹೇಳ್ತಾರೆ? ಯಾರೇ ಅವರನ್ನು ರಕ್ಷಿಸಿರ್ಬೋದು, ಆದರೆ ಏನು ಹೇಳ್ತಾರೆ? ನಾವು ದೇವರ ದಯದಿಂದ ಬದುಕು ಬಂದ್ವಿ, ನಾವು ಪ್ರವಾಹದಲ್ಲಿ ಕೊಚ್ಚೋಗ್ತಾ ಇದ್ವಿ, ಸಮಯಕ್ಕೆ ಸರಿಯಾಗಿ ಇವರು ಬಂದರು, ಆ ದೈವ ಪ್ರೇರಣೆಯಿಂದ ನಾವು ಬದುಕಿದ್ವಿ ಎಂದು ತಮ್ಮನ್ನು ರಕ್ಷಿಸಿದಾತವರಿಗೆ ಆ ತೋರಿಸ್ತಾರೆ. ಅವರು ಕೂಡ ಅಷ್ಟೇ, ಪ್ರಯತ್ನ ಅಷ್ಟೇ ನಾವು ಮಾಡಿದ್ವಿ ಅವರನ್ನು ರಕ್ಷಣೆ ಮಾಡಿ ದಡಕ್ಕೆ ತರಲು. ಆದರೆ ದೈವ ಸಹಾಯ ಇಲ್ಲದೆ ನಾವು ಮಾಡೋಕ್ಕಾಗಲ್ಲ. ಆ ಪ್ರವಾಹದ ಸುಳಿಯಲ್ಲಿ, ಸೆಳವಿನಲ್ಲಿ ಯಾರೂ ಕೂಡ ಕೊಚ್ಚಿ ಹೋಗ್ಬೋದು ಆಗಿರುತ್ತೆ. ಮಾನವರಲ್ಲಿ ಶಿವ ಅದಾನ, ಸೈತಾನನೂ ಅದಾನ ಅಂತ ಅದಕ್ಕೆ ಹೇಳೋದು ಶರಣರು. ಮಾತೆಯ ಮಮತೆಯ ಮಡಿಲು, ಆಕೆಯ ಕ್ಷಮೆ ಎಂಬ ಕಡಲು. ಪ್ರಕೃತಿ ಮಾತೆ. ಮನೆಯಲ್ಲಿ ಹೆಂಡತಿಯೇ ಮಾತೆ, ಗಂಡನೇ ಪಿತಾ, ಪಿತಾಮಹ. ಮಾತೆ ದೇವತೆ ಆಗಬೇಕು ಅಲ್ವೇ? ಬಡಬಗ್ಗರ ಸ್ತ್ರೀಯರ ಶೋಷಣೆಗೆ ಕಾರಣರಾಗುವ ನಾಚಿಕೆ ಬಿಟ್ಟ ಮಂದಿ ಇರ್ತಾರಲ್ಲ, ತಾವು ಕೋಟಿ ಕೋಟಿಗಟ್ಟಲೆ ಲೂಟಿ ಹೊಡೆದಿದ್ದೀವಿ, ಬಡಬಗ್ಗರ ಶೋಷಣೆ ಮಾಡ್ತಾಯಿದ್ದೀವಿ, ಒಂದಿಷ್ಟು ಭಿಕ್ಷೆ ಹಾಕಿ ಅವರು ಬಡವರಾಗೇ ಇರಬೇಕು, ಬಡವರಾಗಿದ್ದರೆ ಅವರು ವೋಟ್ ಬ್ಯಾಂಕ್ ಆಗ್ತದೆ, ಹೀಗೆ ಅವರು ಒಮ್ಮೆ ಮೆಂಬರ್ ಆಗ್ತಾರೆ.
ಶ್ರೀ ಶರಣರು ಮುಂದುವರೆದು ನುಡಿಯುತ್ತಾರೆ, ಲಜ್ಜೆ ಇಲ್ಲದ ಬಾಳು ಏತರದು? ಲಜ್ಜೆ ಇಲ್ಲದವರು ಮನುಷ್ಯರೇನು? ಹಣ ಮಾಡಬೇಕು, ಹೇಗಾದರೂ ಹಣ ಮಾಡಬೇಕು, ಸಿಕ್ ಬೀಳ್ತೀವಿ ಅಂತ ಗೊತ್ತಿದ್ದರೂ ಮಾಡ್ತಾರೆ. ನಾವು ಸಿಗಲ್ಲ, ಉಪಾಯ ಬೇರೆ ಹುಡುಕಿದ್ದೀವಿ. ಡ್ರಮ್ಮಲ್ಲಿ ಹಾಕೋದು, ಎಲ್ಲಾದರೂ ಸಿಕ್ಬಿಡ್ತೀವಿ, ಸಿಕ್ಕೇ ಸಿಗ್ತಾರೆ, ಹೆಚ್ಚಂದರೆ ಒಂದು ವಾರದೊಳಗೆ. ಅದು ಅಪರಾಧ ಶಾಸ್ತ್ರದಲ್ಲಿ ಕೂಡ ಇದೆ. ಅನನ್ಯವಾಗಿ ನಂಬಿದ ಭಕ್ತನನ್ನು ಭಗವಂತ ಎಂದಿಗೂ ಕೈಬಿಡನು ಎನ್ನುತ್ತಾರೆ ಇನ್ನೊಂದು ಶ್ರೀ ನುಡಿಯಲ್ಲಿ ಚಿಕೇನಕೊಪ್ಪದ ಶರಣರು. ಯಾರಲ್ಲಿ ನಂಬಿಕೆ ಇದೆಯೋ ಅವರಲ್ಲಿ ಎಲ್ಲವೂ ಇದೆ. ನಂಬಿಕೆಟ್ಟವರಿಲ್ಲವೋ ಭಗವಂತನ. It is the faith in the name of Lord that works wonders. Faith is life, doubt is death. ದೇವರಲ್ಲಿ ನಂಬಿಕೆ ಇಡಿ, ಪರಮಾಶ್ಚರ್ಯವನ್ನು ನೀವು ಕಾಣ್ತೀರಿ. ಅಡೆತಡೆಗಳು ಬರಬಹುದು, ಪರೀಕ್ಷೆಗಳು ಆಗ್ಬೋದು ನಿಮಗೆ ಅಡಿಗಡಿಗೆ, ಆದರೂ ಕೂಡ ನೀವು ಜಯಿಸ್ತೀರಿ. ಯಾಕೆಂದರೆ ನಿಮ್ಮೊಳಗೂ ಒಬ್ಬ ಇದ್ದಾನೆ, ಅವನ ಪ್ರತಿರೂಪ. ಅವನು ಅದನ್ನೆಲ್ಲ ದಾಟಿ ಬರುವ ಶಕ್ತಿಯನ್ನು ಕೊಡ್ತಾನೆ. ಆದ್ದರಿಂದ ಯಾರಲ್ಲಿ ನಂಬಿಕೆ ಇಲ್ಲವಾಗುತ್ತದೋ ಅವರಲ್ಲಿ ಎಲ್ಲವೂ ಇಲ್ಲವಾಗುತ್ತದೆ. Who has lacks faith lacks everything. ನಂಬಿಕೆಯನ್ನು ಕಳ್ಕೋತಾನೋ ದೇವರಲ್ಲಿ, ಅವನು ಎಲ್ಲ ಕಳ್ಕೋತಾನೆ. ನಂಬಿಕೆಟ್ಟವರಿಲ್ಲವೋ ಭಗವಂತನ ಅಂತ ಅದಕ್ಕೆ ಹೇಳೋದು ದಾಸರು. ನಂಬದೆ ಕೆಟ್ಟರೆ ಕಡಲಿ, ನಂಬಿ ಮುಂದೆ ಹೆಜ್ಜೆ ಇಟ್ಟರೆ ಅಡಿಗಡಿಗೆ ಆಶ್ಚರ್ಯವೇ ಕಾದಿರುತ್ತದೆ. ನಂಬಿಕೆಯೇ ಬದುಕು, ಸಂಶಯವೇ ಮರಣ ಎನ್ನುತ್ತಾರೆ ರಾಮಕೃಷ್ಣ ಪರಮಹಂಸರು. ಅಡಿಗಡಿಗೆ ಆಶ್ಚರ್ಯವೇ ಕಾದಿರುತ್ತೆ, ಅಷ್ಟೇ ಅಡಿಗಡಿಗೆ ಪರೀಕ್ಷೆಯೂ ಆಗುತ್ತೆ. ಅದೆಲ್ಲ ದಾಟಿ ಬರಬೇಕು. ಅದೆಲ್ಲ ದಾಟಿ ಬಂದು ದಡ ಸೇರಿದ ಮೇಲೆ ಜೀವನದಲ್ಲೂ ಕೂಡ ಹಿಂತಿರುಗಿ ನೋಡಿದಾಗ ಹೆಮ್ಮೆ ಆಗುತ್ತೆ.
ಓ ದೇವರೇ, ನನ್ನನ್ನು ಇಂತಹ ದಡಕ್ಕೆ ಮುಟ್ಟಿಸಿದೆಯಲ್ಲ, ನನ್ನನ್ನು ಹೀಗೆ ಸ್ಥಿತಿವಂತನನ್ನಾಗಿ ಮಾಡಿದೆಯಲ್ಲ, ನನ್ನ ಪ್ರಯತ್ನದಲ್ಲಿ ನಿನ್ನ ಕೃಪೆ ಇದೆಯಲ್ಲ, ಆಯುಷ್ಯು ಶ್ರೇಯಸ್ಸು ಕೂಡ ನೀನು ಕೊಟ್ಟಿದ್ದೀಯಲ್ಲ ಅನ್ನಿಸದೇ ಇರಲ್ಲ ಅಲ್ವೇ? ದೇವರನ್ನು ನಂಬುವ ಮೊದಲು ತನ್ನೊಳಗೇ ತಾನು ದೃಢ ಸಂಕಲ್ಪ ಮಾಡಬೇಕು. ತನ್ನನ್ನು ತಾನು ನಂಬುತ್ತೇನೆಂದು ತನ್ನ ಅದೃಷ್ಟದಲ್ಲಿ ಭರವಸೆ ಇಡಬೇಕು. ವಿವೇಕಾನಂದರು ಹೇಳ್ತಾರೆ, have faith in your destiny. ನಿನ್ನ ಅದೃಷ್ಟದಲ್ಲಿ ನಿನಗೆ ನಂಬಿಕೆ ಇರಲಿ, ನನಗೆ ಒಳ್ಳೆಯದೇ ಆಗುತ್ತೆ ಅಂತ. ನನ್ನ ನತದೃಷ್ಟ ಅಂತ ಚಿಂತಿಸಬಾರ್ದು. ಯಾರೂ ನತದೃಷ್ಟರಲ್ಲ ದೇವರನ್ನು ನಂಬಿದವರು. ದೇವರನ್ನು ನಂಬಿದವರಿಗೆ ಪರೀಕ್ಷೆಯೂ ಜಾಸ್ತಿ ಆಗ್ತದೆ. ಅಷ್ಟು ಸುಲಭಕ್ಕೆ ಒಲಿಯಲ್ಲ ದೇವರು ಎಂಬುದು ಶರಣರ ನುಡಿಯೂ ಕೂಡ ಹೇಳ್ತದೆ. ತಾನೇ ಅದೃಷ್ಟದ, you are the creator of your destiny, express the divinity within you ಅಂತಾರೆ ವಿವೇಕಾನಂದರು. ನಿಮ್ಮ ಅದೃಷ್ಟವನ್ನು ನೀವೇ ಸೃಷ್ಟಿ ಮಾಡ್ಕೋಬೋದು, ನಿಮ್ಮ ಭವಿಷ್ಯವನ್ನು ನೀವೇ ರೂಪಿಸ್ಕೊಳ್ಬೋದು. ನಿಮ್ಮ ಅದೃಷ್ಟವನ್ನು ಸೃಷ್ಟಿ ಮಾಡ್ಕೊಳ್ಳುವವರು ನೀವೇನೇ, ಹಾಳು ಮಾಡಿಕೊಳ್ಳೋರು ನೀವೇನೇ. ಎಲ್ಲ ನಿಮ್ಮ ಕೈಯಲ್ಲಿದೆ. ಯಾಕೆಂದರೆ ಬದುಕೋದಕ್ಕೆ ನೂರಾರು ದಾರಿಗಳಿವೆ, ಸಾಯೋದಕ್ಕೂ ಒಂದೇ ದಾರಿ ಅಲ್ಲವೇ? ನಮ್ಮ ಕತ್ತಲು ಬೆಳಗು ಜಗದಿ ನಿತ್ಯ ಸೊಬಗು, ನಮ್ಮ ಕತ್ತಲು ಬೆಳಗು ಜಗದಿ ನಿತ್ಯ ಸೊಬಗು, ನಮ್ಮ ಮಣ್ಣು ಮುಗಿಲು ಸತ್ಯ ಸೃಷ್ಟಿಯ ಒಡಲು, ನಮ್ಮ ಮಣ್ಣು ನಾವು ಕಾಣುವ ಮುಗಿಲು, ನಮ್ಮ ಈ ಮಣ್ಣು ನಾವು ಕಾಣುವ ಮುಗಿಲು, ಸತ್ಯ ಸೃಷ್ಟಿಯ ಒಡಲು, ಯಾವ ದೇವರ ರಂಗಮಂದಿರವಲ್ಲ, ಇದು ನಮ್ಮ ರಂಗಮಂದಿರ. ಜೀವನವೇ ಒಂದು ನಾಟಕ ರಂಗ.
ಚದುರಂಗದಾಟದಲ್ಲಿ ಇಲ್ಲಿ ಪ್ರೇರಣೆ ಮಾಡೋನು ಅವನೇ. ಈ ಕಾಯಿನ ಹಿಂಗೆ ಚಲಿಸು, ಹಿಂಗೆ ಹೋಗು, ಈ ಕಡೆ ಹೋಗು, ಈ ಕಡೆ ಹೋಗು ಅಲ್ವೇ? ನಾವು ಪಡೆಯುವ ಅನ್ನ ನಮ್ಮ ಬೆವರಿನ ಚಿನ್ನ. ನಾವು ಪಡೆಯುವ ಅನ್ನ ನಮ್ಮ ಬೆವರಿನ ಚಿನ್ನ, ಯಾವ ದೇವರ ಪ್ರಸಾದವಲ್ಲ. ನಾವು ಪಡೆಯುವ ಅನ್ನ ನಮ್ಮ ಬೆವರಿನ ಚಿನ್ನ, ಯಾವ ದೇವರ ಪ್ರಸಾದವಲ್ಲ. ನಾವು ಪಡೆಯುವ ತಿಳಿವು ನಾವು ಗಳಿಸಿದ ಚೆಲುವು. ನಾವು ಪಡೆಯುವ ತಿಳಿವು ಬದುಕಿನಲ್ಲಿ ನಾವು ಗಳಿಸುವ ಚೆಲುವು. ಬದುಕನ್ನು ನಾವು ಸುಂದರವನ್ನಾಗಿ ಮಾಡ್ಕೋಬಹುದು, ಅಷ್ಟೇ ನರಕವನ್ನಾಗಿಯೂ ಮಾಡ್ಕೋಬಹುದು. ಬಡವ, ನೀನು ಮನಗದಂಗಿರು, ಶಕ್ತಿ ಮೀರಿ ಸಾಲವನ್ನು ಮಾಡಬಾರ್ದು. ಸಾಲವನ್ನು ಕೊಂಬಾಗ ಹಲೋಗರುಂಡಂತೆ ಸಾಲಿಗನು ಬಂದದ್ದು ಎಳೆವಾಗ, ತಾಲಿಗನು ಬಂದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಎಂದು ಹೇಳ್ತಾರೆ ವೀರಭದ್ರ ಚನ್ನಮಲ್ಲ ಸ್ವಾಮೀಜಿ. ನಾವು ಪಡೆಯುವ ತಿಳಿವು ನಾವೇ ಗಳಿಸುವ ಚೆಲುವು, ಯಾವ ದೇವರ ಕರುಣೆ ಅಲ್ಲ. ನಾವು ಪಡೆಯುವ ಅನ್ನ ನಮ್ಮ ಬೆವರಿನ ಚಿನ್ನ, ಯಾವ ದೇವರ ಪ್ರಸಾದವಲ್ಲ. ವೀರಭದ್ರ ಚನ್ನಮಲ್ಲ ಸ್ವಾಮೀಜಿ ಹೇಳ್ತಾರೆ. ಅಂದರೆ ದೇವರಿಲ್ಲವೇ? ಇದ್ದಾನೆ, ಎಂದಿಗೂ ಇರುತ್ತಾನೆ. ಅವನು ನಾವು ಮಾಡುವ ನಿತ್ಯ ಕಾಯಕದಲ್ಲಿದ್ದಾನೆ. ನಮ್ಮ ತಪ್ಪು ಒಪ್ಪುಗಳ ಗುಣಕದಲ್ಲಿಯೇ ಗುರಿ ಮುಟ್ಟಿಸುತ್ತಾನೆ. ದೇವರಿಲ್ಲವೇ? ಇದ್ದಾನೆ, ಎಂದಿಗೂ ಇರುತ್ತಾನೆ. ಅವನು ನಾವು ಮಾಡುವ ನಿತ್ಯ ಕಾಯಕದಲ್ಲಿದ್ದಾನೆ. ನಮ್ಮ ತಪ್ಪು ಒಪ್ಪುಗಳ ಗುಣಕದಲ್ಲಿ ಗುರಿ ಮುಟ್ಟಿಸುತ್ತಾನೆ. ನಮ್ಮ ತಪ್ಪು ಒಪ್ಪುಗಳ ಗುಣಕರದಲ್ಲಿ ಗುರಿ ಮುಟ್ಟಿಸುತ್ತಾನೆ. ಹಾಗೆ ಕರ್ಮಯೋಗಿಗಳಾಗಿಯೇ ನಾವು ಗುರಿ ಮುಟ್ಟುವ ತವಕ ನಮಗಿರಬೇಕಲ್ಲ. ಏನೇ ಆಗಲಿ ತನ್ನೊಳಗೇ ಸತ್ವಗುಣ ಸಾಧಕನಾಗಿರಬೇಕು. ಆಗ ಪರಿಪೂರ್ಣತೆಯತ್ತ ಕೊಂಡೊಯ್ದು ನಮ್ಮೊಳಗೆ ದರ್ಶನ ನೀಡುತ್ತಾನೆ. ಹೌದು, ನಮ್ಮೊಳಗೆ ಇದ್ದಾನೆ, ಹೃದಯ ಮಂದಿರದಲ್ಲಿ.
ಆಗ ನಮಗೆ ಆ ಅರಿವಾಗ್ತದೆ, ಅವನ ದರ್ಶನ ಇಲ್ಲೇ ಆಗ್ತದೆ. ದೈವಾನುಭವ ಅಂದರೆ ಶ್ರೀಕೃಷ್ಣ ಎಲ್ಲರ ಉದ್ಧಾರ ನಾನೇ ಮಾಡುತ್ತೇನೆಂದು ಹೇಳಲಿಲ್ಲ. ಪಾಂಡವರಿಗೆ ಎಲ್ಲರ ಉದ್ಧಾರ, ನೀವೆಲ್ಲ ನಂಬಿದ್ದೀರಿ ದೇವರನ್ನು, ನನ್ನನ್ನು ನಂಬಿದ್ದೀರಿ, ಆದರೆ ಎಲ್ಲರ ಉದ್ಧಾರ ನಾನೇ ಮಾಡುತ್ತೇನೆ ಎಂದು ಹೇಳಲಿಲ್ಲ. ಅವನು ಕೃಪೆ ತೋರುತ್ತಾನೆ ಅಷ್ಟೇ ನಿನ್ನ ಪ್ರಯತ್ನದಲ್ಲಿ. Mahabharata ಯುದ್ಧದಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಅರ್ಜುನನಿಗೆ ಸಾರಥಿಯಾಗಿ ಪ್ರೇರಕ ಶಕ್ತಿಯಾಗಿ ನಿಂತನಷ್ಟೇ, ಅವರ ಕುಟುಂಬದ ಸಾರಥಿಯೂ ಆಗಿದ್ದ, ಪಾಂಡವರ ಕುಟುಂಬ ಸಾರಥಿ. ಭಗವದ್ಗೀತೆಯಲ್ಲಿ ನಿನ್ನ ಉದ್ಧಾರ ನೀನು ಮಾಡಿಕೊಳ್ಳುವೆ, ಆದರೆ ಬೇರೆ ಯಾರೂ ಮಾಡಲಾರರು. ನಿನ್ನ ಉದ್ಧಾರ ನೀನೇ ಮಾಡಿಕೊಳ್ಳಬೇಕು ಮಾಡಿಕೊಳ್ಳಬೇಕು, ಯಾರೂ ಬೇರಾರೂ ಮಾಡಲಾರರು. ಅವರು ಮಾಡೋದಲ್ಲ ಏನು, ತಂದೆ ತಾಯಿ ಮಾರ್ಗದರ್ಶಕರು. ನೀನು ಪ್ರಾಯಕ್ಕೆ ಬರುವ ಬಂದು ಪ್ರಬುದ್ಧನಾಗುವವರೆಗೂ ವಿದ್ಯೆ ಬುದ್ಧಿಯನ್ನು ಎಲ್ಲ ಕೊಟ್ಟು ಸಾಕಿ ಸಲಹೆ ಮಾಡಿರ್ತಾರೆ. ಆನಂತರ ನೀನು ಅಂಕ ಗಳಿಸುವ ವಿದ್ಯೆ ಅಲ್ಲ, ಪರೀಕ್ಷೆಯಲ್ಲಿ ಅಂಕ ಗಳಿಸಬೇಕು, ಇಲ್ಲದೆ ಹೋದರೆ ನಾನು ರ್ಯಾಂಕ್ ಬರಬೇಕು, ನಾನು ಅಷ್ಟು ಓದಬೇಕು, ಇಷ್ಟು ಓದಬೇಕು, ಅಯ್ಯೋ ಮನೆಯಲ್ಲಿ ಬೈತಾರೆ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋರು ಇದ್ದಾರೆ. ಛೇ, ಹುಡುಗರು, ಇಂಥ ವಿದ್ಯಾರ್ಥಿಗಳು ಇಲ್ಲೇ ನರಕ, ಇಲ್ಲೇ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲಿ ಬೇಡಿ ಅಂತಾರೆ ಹರಿದಾಸರು. ಆ ಪಾಪ ಕಟ್ಕೊಂಡು ಹೋಗಬೇಡಿ. ಪುಣ್ಯ ಗಳಿಸೋದಕ್ಕೆ ಅಷ್ಟು ಸುಲಭ ಅಲ್ಲ ದಾರಿ. ಆದರೆ ನೀನು ಒಂದು ಹೆಜ್ಜೆ ಇಟ್ಟರೆ ಅವನು ನಿನಗೋಸ್ಕರ ಇರ್ತಾನೆ ಪರಮಾತ್ಮ. ಬಡತನದಿಂದನೇ ಮೇಲೆ ಬರಬೇಕು. ಬಡತನ ಕಲಿಸದೇ ಇರೋ ವಿದ್ಯೆನೇ ಇಲ್ಲ, ಕಲಿಸದೇ ಇರೋ ಉಪಾಯವೇ ಇಲ್ಲ. ಹೀಗಲ್ಲ, ಹೀಗೋಗು, ಹಾಗೋಗು, ಹೀಗೋಗು ಅಂತ ಅವನು ಪ್ರೇರಣೆ ಮಾಡ್ತಾನೆ. ಇದು ನನ್ನ ಅನುಭವವೂ ಹೌದು.
ನಿನ್ನ ಒಡ ಹುಟ್ಟಿದವರು ನಿನ್ನ ಕೈ ಹಿಡಿದಾಕೆ ಅಥವಾ ಕೈ ಹಿಡಿದಾತ, ನಿನ್ನ ಮಕ್ಕಳು ಮತ್ತು ರಕ್ತ ಸಂಬಂಧಿಗಳು ಯಾರೂ ಇಲ್ಲ ನಿನ್ನ ಉದ್ಧಾರಕ್ಕಾಗಿ ಬಂದವರಲ್ಲ. ಅವರೆಲ್ಲ ನಿಮಿತ್ತ ಮಾತ್ರ, ಅವರನ್ನೇ ಅವಲಂಬಿಸೋದಲ್ಲ. ಮನುಷ್ಯ ಪರಾವಲಂಬಿ ಅಲ್ಲ. ನಿನ್ನ ಉದ್ಧಾರ ನಿನ್ನಿಂದಲೇ. ತಿಳುವಳಿಕೆ ಬಂದಮೇಲೆ ಮನುಷ್ಯ ಅಲ್ಲಿಯವರೆಗೂ ದೇವರು ಆ ಮಗು. ಯಾವಾಗ ತಿಳುವಳಿಕೆ ಬಂದು ಈ ಪ್ರಪಂಚನೆಲ್ಲ ನೋಡೋಕ್ಕೆ ಶುರು ಮಾಡುತ್ತೆ ಮಗು, ಪ್ರಶ್ನೆ ಹಾಕಕ್ಕೆ ಶುರು ಮಾಡುತ್ತೆ. ಅದಕ್ಕೆ ತಾಳ್ಮೆಯಿಂದ ಉತ್ತರ ಕೊಡಬೇಕು ತಂದೆ ತಾಯಿಗಳು. ಒಳ್ಳೆಯದು ಇಲ್ಲಿ, ಇಲ್ಲಿ ಕೆಟ್ಟದ್ದು ಜಾಸ್ತಿನೇ ಇರುತ್ತೆ. ನಾವು ಒಳ್ಳೆಯ ಗುಂಪಲ್ಲಿ ಒಳ್ಳೆಯವ್ರ ಜೊತೆ ಇರಬೇಕು, ಸತ್ಸಂಗ ಇರಬೇಕು. ಶಾಲೆಯಲ್ಲಿ ಚೆನ್ನಾಗಿ ಓದೋ ಹುಡುಗರಿಗೂ ಕೂಡ ಕೀಟ್ಲೆ ಮಾಡ್ತಾರೆ, ಇವೆಲ್ಲ ಹೇಳಬೇಕು. ನಿನ್ನ ಒಡ ಹುಟ್ಟಿದವರು, ನಿನ್ನ ಕೈ ಹಿಡಿದಾಕೆ ಅಥವಾ ಕೈ ಹಿಡಿದಾತ, ನಿನ್ನ ಮಕ್ಕಳು, ರಕ್ತ ಸಂಬಂಧಿಗಳು ಯಾರೂ ಇಲ್ಲಿ ನಿನ್ನ ಉದ್ಧಾರಕ್ಕಾಗಿ ಬಂದವರಲ್ಲ. ನಿನ್ನ ಉದ್ಧಾರ ನಿನ್ನಿಂದಲೇ ಎಂದು ಉಪದೇಶಿಸುತ್ತಾನೆ ಶ್ರೀಕೃಷ್ಣ. ಪ್ರೇರಕ ಶಕ್ತಿಯೇ ದೇವರು, ಅವನೇ ದೇವರು. ಪ್ರೇರಕ ಶಕ್ತಿಯಾಗಿ ನಿಲ್ಲುತ್ತಾನೆ ಅಂಥವರಿಗೆ. ಅದೇ ದೈವಾನುಭವ. ಬಾಹ್ಯ ಜೀವನದಲ್ಲಿ ನಮ್ಮದು ಧರ್ಮ ಯುದ್ಧ. ಬಾಹ್ಯ ಜೀವನದಲ್ಲಿ ಪ್ರತಿಯೊಬ್ಬರದು ಧರ್ಮಯುದ್ಧ. ಜೀವನವೇ ಒಂದು ಹೋರಾಟ ಬಡವರಿಗಂತೂ. ಆಂತರ್ಯದಲ್ಲಿ ನಮ್ಮ ಉದ್ಧಾರಕ್ಕಾಗಿ ನಿರತ ಸಿದ್ಧರು, ಸಾಧಕರು ಆಗಿರಬೇಕು ನಾವು, ಅಲ್ಲವೇ? ಕೈ ಮುಗಿಯುವಾಗ ಯಾವಾಗಲೂ ಇಲ್ಲಿ ಕೈಯನ್ನು ಹಿಡಬೇಕು, ಹೃದಯದಲ್ಲಿ. ಈಗಲ್ಲ, ಹೃದಯ ಹೃದಯ ಮಂದಿರದಲ್ಲಿ ನಿಮ್ಮಲ್ಲೂ ದೇವರಿದ್ದಾನೆ, ನನ್ನಲ್ಲೂ ದೇವರಿದ್ದಾನೆ, ಹೃದಯ ಮಂದಿರ.